ಉಚ್ಚಾಟನೆ ವಿಚಾರವಾಗಿ ಏನಂತೀರಿ?
ಸರ್, ಈ ಕಡೆ ಸರ್, ಫೋನ್ ಹಿಡಿದು.
ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಪಕ್ಷದ ಒಂದು ಶಿಸ್ತು ಸಮಿತಿ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ಏನು ತೀರ್ಮಾನ ತಗೊಂಡಿದೆ, ಅದನ್ನು ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಅದನ್ನು ಸ್ವಾಗತ ಮಾಡ್ತೇನೆ. ಮತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, ಇದು ಸಂಭ್ರಮಾಚರಣೆ ಮಾಡ್ತಕ್ಕಂಥ ವಿಷಯ ಅಲ್ಲ. ಯಾರಾದರೂ ಕೆಲವರು ಸಂಭ್ರಮಾಚರಣೆ ಮಾಡ್ತಿದ್ರೆ ಅದು ತಪ್ಪು ಅಂತಕ್ಕಂಥ ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮ ಮನೆಯಲ್ಲಿದ್ದಂಥ ಒಬ್ಬ ಸದಸ್ಯ ಮನೆ ಬಿಟ್ಟು ಹೊರಗಾದಾಗ ನಮ್ಮೆಲ್ಲರಿಗೂ ಕೂಡ ನೋವಾಗ್ತದೆ ಮತ್ತು ಅದೇ ರೀತಿ ಎಲ್ರಿಗೂ ನೋವಾಗಿದೆ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇನ್ನಷ್ಟು ಗಟ್ಟಿಯಾಗಬೇಕು, ಪಕ್ಷವನ್ನು ತಳಮಟ್ಟದಿಂದ ಇನ್ನೂ ಸ್ಟ್ರಾಂಗ್ ಆಗಿ ಕಟ್ಟೋದಕ್ಕೆ ಸಂಕಲ್ಪವನ್ನು ಗಟ್ಟಿಯಾಗಿ ತೆಗೆದುಕೊಳ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡೋಣ. ಭವಿಷ್ಯದಲ್ಲಿ ಭಾರತೀಯ ಜನತಾ ಪಕ್ಷನ ಜಿಲ್ಲೆಯಲ್ಲಿ ಇನ್ನೂ ಗಟ್ಟಿಯಾಗಿ ಕಟ್ ಕಟ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಏನು ಇಫೆಕ್ಟ್ ಆಗತ್ತೆ ಅಂತ ಪಕ್ಷಕ್ಕೆ ಏನಾದ್ರು?
ಭಾರತೀಯ ಜನತಾ ಪಕ್ಷ ಇದು ಕಾರ್ಯಕರ್ತರ ಪಕ್ಷ, ಇದು ಕಾರ್ಯಕರ್ತರು ಕಟ್ಟಿ ಬೆಳೆಸಿದಂಥ ಪಕ್ಷ ಇದು. ನಮ್ಮ ಪಕ್ಷದ ಸಿದ್ಧಾಂತ ಏನು? ಪಕ್ಷಕ್ಕಿಂತಲೂ ದೇಶ ದೊಡ್ಡದು, ವ್ಯಕ್ತಿಗಿಂತಲೂ ಪಕ್ಷ ದೊಡ್ಡದು. ಇದು ನಮ್ಮ ಪಕ್ಷದ ಸಿದ್ಧಾಂತ. ಹೀಗಾಗಿ ನನ್ನಂಥವ್ರು ಭಾಳ ಜನ ಬರ್ತಿರ್ತೀವಿ, ಹೋಗ್ತಿರ್ತೀವಿ, ಅದರಿಂದ ಏನು ಎಫೆಕ್ಟ್ ಆಗಲ್ಲ. ಆದರೆ ಪಕ್ಷದ ಕಾರ್ಯಕರ್ತರು ಮನಸ್ಥಿತಿ ಕುಂದಿದಾಗ ಮಾತ್ರ ಪಕ್ಷಕ್ಕೆ ಧಕ್ಕೆ ಆಗ್ತದೆ. ಹೀಗಾಗಿ ಈ ಒಂದು ನಿರ್ಧಾರದಿಂದ ಪಕ್ಷದ ಕಾರ್ಯಕರ್ತರಲ್ಲೇ ನೋವಿತ್ತ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಭೀಷ್ಮ ಪಿತಾಮಹ ಸನ್ಮಾನ್ಯ ಯಡಿಯೂರಪ್ಪಾಜಿಯವರಿಗೆ ಏನು ಒಂದೆರಡು ವರ್ಷಗಳಿಂದ ಮಾತನಾಡಬಾರದ ಮಾತುಗಳೆಲ್ಲನೂ ಆಡಿದಾಗ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಕಾರ್ಯಕರ್ತ ತನ್ನ ಮನಸ್ಸಲ್ಲೇ ನೊಂದ್ಕೊಂಡಿದ್ದ, ನೋವು ಅನುಭವಿಸ್ತಿದ್ದ. ಯಡಿಯೂರಪ್ಪನವರಂಥ ಒಬ್ಬ ನಾಯಕರನ್ನ ಟೀಕೆ ಮಾಡೋದು ಅಂತಂದರೆ ಅದು ಭಾರತೀಯ ಜನತಾ ಪಕ್ಷವನ್ನು ಟೀಕೆ ಮಾಡಿದ ಹಾಗೆ, ಭಾರತೀಯ ಜನತಾ ಪಕ್ಷದ ಒಬ್ಬ ಮನೆಯ ಹಿರಿಯ ನಾಯಕರನ್ನು, ಹಿರಿಯ ಸದಸ್ಯನನ್ನು ಟೀಕೆ ಮಾಡಿದ ಹಾಗೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಮನದಾಳದಲ್ಲಿತ್ತು. ಅದನ್ನು ಇವತ್ತು ವರಿಷ್ಠರು ಕೂಡ ಗಮನಿಸಿ ಇವತ್ತೇನು ತೀರ್ಮಾನ ತಗೊಂಡಿದ್ದಾರೆ, ಆ ತೀರ್ಮಾನ ಸೂಕ್ತವಾಗಿದೆ. ಮತ್ತು ಎಲ್ಲ ಕಾರ್ಯಕರ್ತರುಗಳಿಗೆ ಎಷ್ಟೇ ನೋವಾಗಿದ್ದರೂ ಕೂಡ ಈ ಒಂದು ಅನಿವಾರ್ಯ ಪರಿಸ್ಥಿತಿಯನ್ನು ನಾವೆಲ್ಲರೂ ಕೂಡ ಎದುರಿಸಬೇಕಾಗ್ತದೆ ಮತ್ತು ಇದನ್ನು ನಾವು ಸಮರ್ಥವಾಗಿ ಎದುರಿಸ್ತೇವೆ, ಪಕ್ಷವನ್ನು ಕಟ್ತೇವೆ. ಜಿಲ್ಲೆಯಲ್ಲಿ ಎಂಟಕ್ಕೆಂಟು ಕ್ಷೇತ್ರಗಳನ್ನು ಭವಿಷ್ಯದ ತೀರ್ಮಾನಗಳಲ್ಲಿ ಗೆಲ್ತೇವೆ.
ಸರ್, ಈಗ ಬಿ ಜೆ ಪಿ
ಬಿ ಎಸ್ ವೈ ಕುಟುಂಬಕ್ಕೆ ಬೈದದ್ದೇ ಇದು ಇಫೆಕ್ಟ್ ಆತ. ಮತ್ತು ಈಗ ಸಾಕಷ್ಟು.
ಜನ ಬಿಜೆಪಿ ಕಾರ್ಯಕರ್ತರು ಕೂಡ ರಿಸೈನ್ ಮಾಡ್ತಾ ಇದ್ದಾರೆ.
ಬಿ ಎಸ್ ವೈ ಕುಟುಂಬಕ್ಕೆ ಬೈದಿದ್ದೇ ಇದು ಸಮಸ್ಯೆಗೆ ಕಾರಣ ಆಯ್ತು ಅಂತಕ್ಕಂಥ ನಿಮ್ಮ ಪ್ರಶ್ನೆ ಇದ್ದರೆ, ನಾನು ಮಾಧ್ಯಮದ ಸ್ನೇಹಿತರಿಗೆ ತಮಗೂ ಕೇಳಲಿಕ್ಕೆ ಬಯಸ್ತೇನೆ. ನಾವು ನೀವು ಇನ್ನೂ ಹುಟ್ಟಿರಲಿಲ್ಲ, ಅವತ್ತಿಂದನೇ ಯಡಿಯೂರಪ್ಪಾಜಿಯವರು ಪಕ್ಷ ಕಟ್ಟಿರ್ತಕ್ಕಂಥ ಅಂಥ ಮಹಾನ್ ನಾಯಕನಿಗೆ ಬೈದಾಗ ಯಾರಿಗೆ ನೋವಾಗಲ್ಲ ಹೇಳಿ? ಲಕ್ಷಾಂತರ ಜನ ಕಾರ್ಯಕರ್ತರು ನೋವಾದ್ರೆ ಪಕ್ಷಕ್ಕೆ ನೋವಾದಂಗೆ ತಾನೆ. ಖಂಡಿತವಾಗಲೂ ಕೂಡ ಈ ಒಂದು ತೀರ್ಮಾನದ ಹಿಂದೆ ಅದು ಕೂಡ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಪಕ್ಷಕ್ಕೊಂದು ಶಿಸ್ತಿರುತ್ತೆ, ಶಿಸ್ತನ್ನು ಮೀರಿರೋದ್ರಿಂದ ಇವತ್ತು ಈ ಒಂದು ಅನಿವಾರ್ಯ ತೀರ್ಮಾನವನ್ನು, ಅನಿವಾರ್ಯವಾದಂಥ ನಿರ್ಧಾರವನ್ನು ಪಕ್ಷ ತೆಗೆದುಕೊಂಡಿದೆ.
ಸರ್, ಈಗ ವಿಜಯಪುರ ಜಿಲ್ಲೆಯಲ್ಲಿರುವಂಥ ಏಕೈಕ ಬಿಜೆಪಿ ಶಾಸಕರನ್ನ ಹೊರಗಾಕೋ ಮೂಲಕ ವಿಜಯಪುರ ಬಿಜೆಪಿ ಮುಕ್ತ ಮಾಡ್ತಾ ಇದೆ ಬಿಜೆಪಿ ಅಂತೇಳಿ ಕಾರ್ಯಕರ್ತರ ಆರೋಪ ಇದೆ.
ನೋಡ್ರಿ, ಒಂದು ನಿಮಿಷ ಹೇಳ್ತೀನಿ ತಮಗೆ. ಪದೇ ಪದೇ ಮಾಧ್ಯಮದಲ್ಲಿ ಮಾತು ಕೇಳ್ತಾ ಇದ್ವಿ, ಏಕೈಕ ಶಾಸಕರು ಬಿಜಾಪುರ, ಅರೆ ಐದು ಜನನೂ ಗೆದ್ದಿದ್ವಿ ನಾವು. ಅವರು ಹಿಂದೆ ಕಾಂಗ್ರೆಸ್ನು ಇದೇ ಪರಿಸ್ಥಿತಿಯಲ್ಲಿತ್ತು. ಪ್ರಶ್ನೆ ಅದಲ್ಲ, ಪ್ರಶ್ನೆ ನೀವು ಹೇಳಿದ್ದಕ್ಕೆ ಉತ್ತರ ಹೇಳ್ಬಿಡ್ತೀನಿ. ಹಿಂದೆ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ನೀವು ಇದ್ರಿ ಬಿಜಾಪುರದಲ್ಲಿ, ನಾವೆಲ್ಲ ಏಳು ಜನ ಸೋತಿರೋರು ಬಂದಿದ್ವಿ, ನಮ್ಮ ಕಾರ್ಯಕರ್ತರು ಬಂದಿದ್ರು. ಮೂರು ಗಂಟೆ ಕಾಯಿಸಿದ್ರು, ಕಾರ್ಯಕ್ರಮಕ್ಕೆ ಬರಲಿಲ್ಲ. ನಾನು ಅವತ್ತು ಹೊರಗಡೆ ಬಂದು ಹೇಳಿದೆ, ನಾವು ಯಾರೂ ಸೋತಿದ್ವಿಯಪ್ಪ, ಸತ್ತಿಲ್ಲ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾವ ಸೋತಿರ್ತಕ್ಕಂಥ ಕ್ಷೇತ್ರಗಳಿದಾವೋ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತವನ್ನು ಕೊಡಿಸೇ ನಾವು ನಮ್ಮ ಹೆಂಡತಿ ಮಕ್ಕಳ ಮನೆ ಮಖ ನೋಡ್ತೀನಿ ಅಂತ ಅವತ್ತೇ ನಾನು ಓಪನ್ ಆಗಿಬಿಟ್ಟೆ ನಾನು. ಅದೇ ರೀತಿ ನಾವು ಮಾಡಿದ ಸಂಕಲ್ಪವನ್ನು ನಮ್ಮ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಸಂಕಲ್ಪ ಮಾಡಿದರು. ಬಿಜಾಪುರದ ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ತೆಗೆದು ನೋಡಿ ದಾಖಲಾತಿಗಳನ್ನು, ಯಾವ ಸೋತಿರ್ತಕ್ಕಂಥ ಏಳು ವಿಧಾನಸಭಾ ಕ್ಷೇತ್ರಗಳಿದಾವ ಅಲ್ಲಿ ಅತಿ ಹೆಚ್ಚು ಬಿ ಜೆ ಪಿಗೆ ಓಟ್ ಬಂತು, ನಾವು ಲೋಕಸಭಾ ಚುನಾವಣೆ ಗೆದ್ವಿ. ಯಾವ ಏಕೈಕ ಶಾಸಕರು ಅಂತ ಪದೇ ಪದೇ ನೀವು ಬಿಜಾಪುರ ನಗರದ ಬಗ್ಗೆ ಹೇಳ್ತೀರಿ, ಅಲ್ಲಿ ಕಾಂಗ್ರೆಸ್ಗೆ ಹತ್ತು ಸಾವಿರ ಲೀಡ್ ಬಂತು, ಬಿ ಜೆ ಪಿಗೆ ಹತ್ತು ಸಾವಿರ ಕಮ್ಮಿ ಬಂತು. ಇದಕ್ಕೇನು ಹೇಳ್ತೀರಿ? ಅಂದರೆ ನಾವು ಸೋತಿರ್ಬೋದು, ಅನೇಕ ಜನ ಹಿರಿಯರಿದ್ವಿ, ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಗೆದ್ದಿರ್ತಕ್ಕಂಥವ್ರು ಇದ್ದೀವಿ. ಸೋಲು ಗೆಲುವು ರಾಜಕಾರಣದಲ್ಲಿ ಸಹಜ. ಅದು ನಮ್ಮ ಕಾರ್ಯಕರ್ತರ ಶಕ್ತಿ ಕುಂದಿಲ್ಲ, ನಮ್ಮ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ. ಇನ್ನೂ ಹತ್ತು ಚುನಾವಣೆಗೆ ಬರಲಿ, ಎದುರಿಸ್ತಾರೆ, ಗೆಲ್ಲಿಸ್ತಾರೆ. ನನ್ನಂಥವ್ನ ಪಕ್ಷಕ್ಕೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಪ್ರಶ್ನೆ ಬೇರೆ. ಅದು ನಮ್ಮ ಪಕ್ಷದ ಕಾರ್ಯಕರ್ತರು ಗಟ್ಟಿಯಾಗಿರೋದ್ರಿಂದ ಪಕ್ಷ ಗಟ್ಟಿಯಾಗಿರ್ತದೆ. ಇದು ಕಾರ್ಯಕರ್ತರ ಪಕ್ಷ, ವ್ಯಕ್ತಿ ಮೇಲೆ ನಿಂತಿರ್ತಕ್ಕಂಥ ಪಕ್ಷ ಅಲ್ಲ.
ಯತ್ನಾಳ್ ಅವರು ಅನಿವಾರ್ಯ ಅಲ್ಲ ಅಂತಾರೆ ಇದು.
ಯಾರೂ ಅನಿವಾರ್ಯ ಇಲ್ಲ, ಬರೀ ಯತ್ನಾಳವ್ರು ಅಷ್ಟೇ ಅಲ್ಲ, ನಾನು ಅನಿವಾರ್ಯ ಇಲ್ಲ, ಬೇರೆ ಯಾರೂ ಅನಿವಾರ್ಯ ಇಲ್ಲ. ಈ ಪಕ್ಷಕ್ಕೆ ನಮ್ಮ ಕಾರ್ಯಕರ್ತರು ಅನಿವಾರ್ಯ, ಅವ್ರ ಶಕ್ತಿ, ಅವ್ರ ಶಕ್ತಿಯಿಂದ ನಾವು ಗೆದ್ದಿದ್ದೇವೆ. ಮುದ್ದೇಬಿಹಾಳ ನಮ್ಮ ಕ್ಷೇತ್ರದಲ್ಲೂ ಅಷ್ಟೇ, ಅಲ್ಲಿ ನಮ್ಮ ಶಕ್ತಿ, ಕಾರ್ಯಕರ್ತರ ಶಕ್ತಿ ಇದೆ, ಅದಕ್ಕೆ ವಾಪಸ್ ಗೆಲ್ಲಿಸಿದರು. ಏನೋ ಲೋಕಸಭಾ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಏನು ಚುನಾವಣೆ ಸಂದರ್ಭದಲ್ಲಿ ನಮ್ಮದೇನು ನಮ್ಮ ಕೆಲವು ನಿರ್ಧಾರಗಳೇನು ಪಕ್ಷದ ಮಟ್ಟದಲ್ಲಿ ಅದು ಆ ಸಂದರ್ಭದಲ್ಲಿ ಮೀ ಒಳ ಮೀಸಲಾತಿ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೋ ಒಂದು ಕೆಲವು ಗೊಂದಲದಿಂದ ನಾವು ಚುನಾವಣೆ ಸೋತಿದ್ದೇವೆ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ನೆನಪಿಟ್ಕೊಳ್ಳಿ, ವಿಜಯಪುರ ಜಿಲ್ಲೆ ಯಾವತ್ತೂ ಕೂಡ ಕಾಂಗ್ರೆಸ್ ವಿರೋಧಿ ಲೋಕಸಭಾ ಕ್ಷೇತ್ರ ಇದು. ಯಾವತ್ತು ಎಮರ್ಜೆನ್ಸಿ ಕಾಲದಿಂದ ನೋಡ್ಕೊಂಬನ್ನಿ ನೀವು, ಇಂಡಿಪೆಂಡೆಂಟ್ ಒಂದು ಕಾಲಕ್ಕೆ ಇಂಡಿಪೆಂಡೆಂಟ್ ಗೆಲ್ಸಿದ್ದಾರೆ ಇಲ್ಲಿ. ಹಿಂಗಾಗಿ ಈ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರ ಏನು ಎಂಟು ವಿಧಾನಸಭಾ ಕ್ಷೇತ್ರ ಕಟ್ಟೋದು, ಮುಂದಿನ ಚುನಾವಣೆ ಎಂಟಕ್ಕೆ ಎಂಟು ನಾವು ಗೆಲ್ತೀವಿ, ಏನು ಸಮಸ್ಯೆ ಇಲ್ಲ.
ಸರ್, ಅವರು ಪದೇ ಪದೇ ಹೇಳ್ತಾ ಇದ್ರು, ನಾನು ಪಕ್ಷ ವಿರೋಧಿ ಅಲ್ಲ, ವ್ಯಕ್ತಿ ವಿರೋಧಿ, ಭ್ರಷ್ಟಾಚಾರ ವಿರೋಧಿ, ಇದನ್ನೇ ಅಂತ ಹೇಳ್ತಿದ್ರು.
ಕುಟುಂಬ ಕುಟುಂಬ ರಾಜಕಾರಣ ವಿರೋಧಿ ಅಂತ ಇದೆ.
ನೋಡಿ, ಒಂದು ಮಾತೈತೆ, ಅದು ಅವ್ರ ಅಭಿಪ್ರಾಯ. ಪಕ್ಷ ಏನು ತೀರ್ಮಾನ ಮಾಡ್ತು? ಪಕ್ಷದ ಅಭಿಪ್ರಾಯ ಏನಾಗಿತ್ತು? ಸನ್ಮಾನ್ಯ ಯಡಿಯೂರಪ್ಪನವರಂಥ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥವ್ರು ಯಾರೇ ಮಾತಾಡಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅನ್ನುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಒಂದು ಒಂದು ರೀತಿ ಯಡಿಯೂರಪ್ಪಕ್ಕಿಂತ ಸೀನಿಯರ್ ಪಕ್ಷದಲ್ಲಿ ಅನ್ನೋ ರೀತಿ ಮಾತಾಡ್ತಿದ್ರು.
ಹೌದ್ರಿ, ನಮ್ಮ ಮನೆ ಯಜಮಾನ್ರು ಅವರು,
ಯತ್ನಾಳ್ ಅವರು ಯಡಿಯೂರಪ್ಪಕ್ಕಿಂತ ಪಕ್ಷಕ್ಕೆ ಸೀನಿಯರ್ ಅಂತ ಹೇಳ್ತಾರೆ.
ಯಡಿಯೂರಪ್ಪನವರು ನಮ್ಮ ಮನೆ ಯಜಮಾನರು, ಭಾರತೀಯ ಜನತಾ ಪಕ್ಷದ ಪಿತಾಮಹ. ಕರ್ನಾಟಕಕ್ಕೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು. ಅವರನ್ನ ಟೀಕೆ ಮಾಡೋದು ಅಂತಂದರೆ ಭಾರತೀಯ ಜನತಾ ಪಕ್ಷವನ್ನು ಟೀಕೆ ಮಾಡ್ದಂಗೆ, ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋದಂದರೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಹಗುರವಾಗಿ ಮಾತನಾಡ್ದಂಗೆ. ಇಷ್ಟು ಇಡೀ ವಯಸ್ಸಲ್ಲಿ ಕೂಡ ಇವತ್ತಿಗೂ ಕೂಡ ಪಕ್ಷ ಕಟ್ಟಬೇಕು ಪಕ್ಷ ಕಟ್ಟಬೇಕು ಅಂತಾರೆ ಅವರು. ಯಾರಿಗೋಸ್ಕರ? ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು ಅವರು. ಅವ್ರ ಬಗ್ಗೆ ಮಾತಾಡೋದು ಯಾರೇ ಮಾತಾಡಲಿ ಅದು ಸರಿಯಲ್ಲ ಅನ್ನೋದನ್ನು ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡಿದ್ದಾರೆ.
ಸರ್ ಈಗ ಸರ್ ಈಗ ಕೂಡಲ ಸಂಗಮ ಸ- ಶ್ರೀಗಳು ಯತ್ನಾಳ್ರ ಬೆನ್ನಿಗೆ ನಿಂತಿದ್ದಾರೆ, ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಪರಮಪೂಜ್ಯ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ನಮಗೆ ಅಪಾರವಾದಂಥ ಭಕ್ತಿ ಇದೆ, ಗೌರವ ಇದೆ. ಪರಮಪೂಜ್ಯರು ಯಾವಾಗಲೂ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆಂದರೆ ನೂರಕ್ಕೂ ತೊಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಪಂಚಮಸಾಲಿ ಸಮುದಾಯದ ಬಂಧುಗಳು ಯಾವತ್ತೂ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಯಾಕಂದರೆ ಕಾಂಗ್ರೆಸ್ ಯಾವತ್ತೂ ಕೂಡ ಪಂಚಮಸಾಲಿ ಸಮಾಜಕ್ಕೆ ನ್ಯಾಯ ಕೊಟ್ಟಿದ್ದ ಉದಾಹರಣೆ ಇಲ್ಲ. ಮೊನ್ನೆ ಏನು ಈ ಹಿಂದೆ ನಡೆದಿರ್ತಕ್ಕಂಥ, ಕೆಲವು ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಬೆಳಗಾವಿನಲ್ಲಿ ಏನು ಅಧಿವೇಶನ ನಡೀತು, ಆ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅಂಥೇಳಿ ಪೂಜ್ಯರ ನೇತೃತ್ವದಲ್ಲಿ ಸಭೆ ನಡೆಸಿ ಸುವರ್ಣಸೌಧಕ್ಕೆ ಹೋಗಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕಂದಾಗ ಸಿವಿಲ್ ಡ್ರೆಸ್ಸಲ್ಲಿ ಪೊಲೀಸರನ್ನು ಬಿಟ್ಟು ಇಡೀ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ದು ಯಾರು? ಕಾಂಗ್ರೆಸ್ನವ್ರು ತಾನೆ. ಮತ್ತು ಪರಮ ಪೂಜ್ಯರು ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥ ಈ ಒಂದು ದ್ರೋಹವನ್ನು ಕ್ಷಮಿಸಲ್ಲ ಅಂತಕ್ಕಂಥ ವಿಶ್ವಾಸ ಇದೆ ನಮಗೆ. ಮತ್ತು ಪಂಚಮಸಾಲಿ ಸಮಾಜದ ಯಾವ ಬಂಧುಗಳು ಕೂಡ ಕಾಂಗ್ರೆಸ್ಸಿಗೆ ಪರವಾಗಿ ಮತ್ತು ಬಿ ಜೆ ಪಿ ವಿರುದ್ಧವಾಗಿ ನಿರ್ಣಯ ತೆಗೆದುತಕ್ಕಂಥ ಪ್ರಶ್ನೆನ ಉದ್ಭವಿಸೋದಿಲ್ಲ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಪಂಚಮಸಾಲಿ ಸಮಾಜ ನಮ್ಮ ಜೊತೆಗಿದೆ, ಮುಂದೆನೂ ಇರ್ತಾರೆ. Thank you sir, thank you.
Rajiv sir, ಒಂದು ಚಿಟ್ ಮಾಡ್ತೀನಿ ಬರ್ರಿ.
ಜಿಲ್ಲಾಧ್ಯಕ್ಷರು. ಅವ್ರ ಜೋಡಿ ಮಾತಾಡ. ಎಸ್ ಸರ್, ಈಗ ಯತ್ನಾಳ್ ಅವರು ಉಚ್ಚಾಟನೆಯಿಂದ ಪಕ್ಷಕ್ಕೆ ದೊಡ್ಡ ಹೊಡೆತ ಆಗುತ್ತೆ ಮತ್ತು ಜಿಲ್ಲೆಯಲ್ಲಿ ಒಂದು ಏಕೈಕ ಶಾಸಕನ ಕಳ್ಕೊಂಡು ಬಿ ಜೆ ಪಿ ಮುಕ್ತ ಆಗ್ತಾ ಇದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ.
ಬಸನಗೌಡ ಪಾಟೀಲ್ ಯತ್ನಾಳರು ಭಾರತೀಯ ಜನತಾ ಪಕ್ಷದ ಬಿಜಾಪುರ ಜಿಲ್ಲೆಯ ಹಿರಿಯ ನಾಯಕರು. ಆದ್ರೆ ಅವರು ನಾಯಕರಾಗಿದ್ದು ಪಕ್ಷದಿಂದನೇ.
ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ರಾಜಿ ಉಚ್ಚಾಟನೆಯಿಂದ ಬಸನಗೌಡ ಪಾಟೀಲ್ ಯತ್ನಾಳಿಗೆ ಲುಕ್ ಒಂದು ಲುಕ್ಸಾನ್ ಆಗ್ತದೆ ಹೊರತು ಅದು ಭಾರತೀಯ ಜನತಾ ಪಕ್ಷಕ್ಕೆ ಆಗೋದಿಲ್ಲ. ಯಾಕೆ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ದೊಡ್ಡ ಪಡೆ ಇದೆ. ಕಾರ್ಯಕರ್ತರು ಹಾಗೆ ಹುಟ್ಟುತ್ತಾ ಇರ್ತಾರೆ ಭಾರತೀಯ ಜನತಾ ಪಕ್ಷದಲ್ಲಿ. ಯಾವತ್ತೂ ಭಾರತೀಯ ಜನತಾ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ.
ಸರ್, ಈಗ ಶ ಅವ್ರ ಕಾರ್ಯಕರ್ತರ ಪಡೆನೇ ಹೇಳ್ತಾ ಇದೆ, ಏಕೈಕ ಶಾಸಕರನ್ನ ಕರ್ಕೊಂಡು ಬಿ ಜೆ ಪಿ ಮುಕ್ತ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಅವರು ಆರೋಪ ಮಾಡ್ತಾ ಇದ್ದಾರೆ.
ಭಾರತೀಯ ಜನತಾ ಪಕ್ಷದಲ್ಲಿ ಮತ್ತು ಕಡೆಯ ಸಲ ಹೆಚ್ಚು ಶಾಸಕರಿದ್ದರು. ಅದರ ಕೆಲವು ನಿರ್ಣಯದಿಂದ ಯಾವ ರೀತಿ ಯಡಿಯೂರಪ್ಪನವ್ರಿಗೆ ಸಿ ಎಂ ಬದಲಾವಣೆ ಮಾಡುವ ಸಮಯದಲ್ಲಿ ಆದಂಥ ಹಿಂಸೆಯಿಂದ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಒಂದು ಶಾಸಕರಾಗ್ತಕ್ಕಂಥದ್ದು ಬಂತು. ಅದಕ್ಕೆ ಭಾಳ ಹಿರಿಯ ನಾಯಕರವರು ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷವನ್ನು ಕಟ್ಟಿದರು ಅಂತಕ್ಕಂಥ ಪ್ರತಿಯೊಬ್ಬ ಇವತ್ತು ಬ ಕರ್ನಾಟಕ ಜನ ಜನರು ಮಾತಾಡ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಆದಂಥ ನೋವೇ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇಲ್ಲಿ ಒಂದು ಬರಲಿಕ್ಕೆ ಕಾರಣ ಆಯಿತು. ಅದೇ ಕಾರಣ ಬರೋ ದಿನಮಾನದಲ್ಲಿ ಬಸವನ ಪಾಟೀಲ್ ಯತ್ನಾಳ್ ನಡೆಯುವ ಬದಲಾವಣೆ ಆಗ್ತೈತಿ, ಮುಂದೆ ಪಕ್ಷಕ್ಕೆ ಅನುಕೂಲ ಆಗ್ತಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಅವರು ಒಂದೆರಡು ನೋಟಿಸನ್ನು ಕೂಡ ಕೊಟ್ಟರು. ಅದು ಬದಲಾವಣೆ ಆದಾಗ ಅದು ಶಿಸ್ತು ಸಮಿತಿಗೆ ಅನಿವಾರ್ಯ ಆಗಿರ್ಬೋದು. ಅದರಿಂದ ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗೋದಿಲ್ಲ.
ಸರ್, ಈಗ ಅವರ ಉಚ್ಚಾಟನೆಯಿಂದ ನಗರ ಮತಕ್ಷೇತ್ರದಲ್ಲಿ ಜೊತೆಗೆ ವಿಧ ವಿವಿಧೆಡೆ ಒಂದು ಏನು ರಾಜೀನಾಮೆ ಪರ್ವ ಆರಂಭ ಆಗಿದೆ. ಫೇಸ್ಬುಕ್ಕಲ್ಲಿ ಜಾಲತಾಣಗಳೆಲ್ಲ ಅವ್ರು ಹಾಕ್ತಾ ಇದ್ದಾರೆ ನಗರ ಮಂಡಳ ಅಧ್ಯಕ್ಷ ಹಿಡ್ಕೊಂಡು.
ಸರ್, ಇದು ಊಹಾಪೋಹ, ಒಬ್ಬರು ಇಬ್ಬರು ಮಾತನಾಡಿರ್ಬೋದು. ಆದರೆ ಇಡೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೆಂಗೆ ಅದಿ ಅದಿ ಅದಾರಂದ್ರೆ ಇದಕ್ಕೆ ಪಕ್ಷ ಭಾಳಷ್ಟು ಶಿಸ್ತು ಕಲಿಸಿರ್ತೈತೆ ನಮ್ಗೆ. ಅಂದರೆ ಮೊದಲು ದೇಶ, ನಂತರ ಪಕ್ಷ. ಈ ವಿಚಾರ ಇಟ್ಕೊಂಡು ನಾವು ನಮಗೆ ಸಾಕಷ್ಟು ಹಿರಿಯರು, ಪಕ್ಷದ ಹಿರಿಯರು ನಮಗೆ ಮಾರ್ಕ್ ಕಲಿಸಿ ಕಲಿಸಿದಂಥ ವಿದ್ಯೆ ಏನದ ಅದು ಬಿಟ್ಟು ಯಾರೂ ಹೋಗೋದಿಲ್ಲ. ಮತ್ತು ಇಲ್ಲಿವರೆಗೆ ನನಗೆ ಒಂದೂ ರಾಜೀನಾಮೆ ಪತ್ರ ಬಂದಿರೋದಿಲ್ಲ.
ಇದುವರೆಗೂ ಬಂದಿಲ್ಲ. Thank you sir.
Right.